ತೆಕ್ಕೆಂದು ಎದ್ದು ಮೊಸಳೆಗಳು ಶಾಂತತೆ ಕದಲಿದಂತೆ ಈ ನನ್ನ ಕಾರ್ಯ ಕದಲದು ಬಂದ ನೀನ್ಯಾವನಲೇ ಕೊನೆ.
ಈ ಕಲಿಯುಗದಲ್ಲಿ ಹುಟ್ಟಿ ಈ ಕಲಿಯುಗದ ತಲೆ ಮೇಲೆ ಕಾಲಿಡಲು ಬಂದ ಬಂದಂತ ನಿಮ್ಮನ್ನು ಎದೆಯನ್ನು ಬಗೆದು ಹಸಿ ಮಾಂಸವನ್ನು ತಿಂದು ನಿನ್ನ ಬಿಸಿ ರಕ್ತವನ್ನು ಕುಡಿಯಲು ಬಂದ ನಿನ್ನ ಪೋಲಿನ ಯಮ. ಲೇ ನರಹರಿ, ಭಾರತದ ನಾರಿಯರ ಮಾನ ಪ್ರಾಣ ಕಾಪಾಡಲು ದಿನನಿತ್ಯ ಹೋರಾಟ ಮಾಡುವ ದಯಾನಂದ.
ಏ ದಯಾನಂದ, ಏ ಏಕೆ ಹೀಗೆ ಮಹಾಭಾರತ ಉತ್ತರ ಪುರುಷನಂತೆ ಜಂಬ ಕೊಚ್ಚಿಕೊಳ್ಳುತ್ತಿರುವೆ? ದಯಾನಂದ, ಈ ಊರಿಗೆ ಹೆಸರಾದ ರತ್ನವೆಂದು ಪ್ರಸಿದ್ಧಿಯಾದ ನಿನ್ನ ತಂದೆಯ ಕೊಲೆಯಾಗಿ ಎಷ್ಟೋ ವರ್ಷಗಳು ಕಳೆದು ಹೋದರು ನೀನಿನ್ನು ಹೀಗೆ ಹೇಡಿಯಂತೆ ಓಡಾಡುತ್ತಿರುವೆಯಲ್ಲ, ಇದೇನು ನಿನ್ನ ಪೌರುಷ?
ಲೇ ನರಹರಿ, ನಾಲ್ಕು ವರ್ಷದ ಹಿಂದೆ ನಿನ್ನ ತಂಗಿನ ಹತ್ತು ಜನ ರೇಪ್ ಮಾಡಿಕೊಂಡ್ರಲ್ಲ, ಅವಾಗ ಎಲ್ಲಿ ಹೋಗಿತ್ತೋ ಈ ನಿನ್ನ ಪೌರುಷ? ಲೇ ನರಹರಿ, ನೀನೆಂತ ಕಾಳಿಂಗ ಸರ್ಪವಾಗಿ ವಿಷ ಕಚ್ಚಿದರು ಅದನ್ನು ದಮನ ಮಾಡುವ ದಯಾನಂದ ಎನ್ನುವುದು ಮಾತ್ರ ಮರೆಯಬೇಡ. ಲೇ ನರಹರಿ, ಒಂದು ಸಲ ಕರೆಕೆ ಕಂಕಣ ಕಟ್ಟಿ ರಣಕ್ಕೆ ವಿಳ್ಳದೆಲೆಯನ್ನು ಇಟ್ಟು ತೊಡೆ ತಟ್ಟಿ ನಿಂತಂತೆಯಾದರೆ ನಿನ್ನಂತವರು ಈ ನಾರಿಯರ ಕಾಲಡಿ ಬಂದು ಬೀಳುತ್ತಾರೆ ಈ ನನ್ನ ಕೈಯಲ್ಲಿ.
ಕರಕೆ ಕಂಕಣ. ಏ ಮಂಕೆ, ಈ ಕಾಳಿಂಗ ಸರ್ಪವನ್ನು ಕೆದಕಿ ವಿಷ ಕಕ್ಕಿಸಿಕೊಂಡು ಸಾಯ ಹತ್ತಿದೆ ಯಾ ಬಡವ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರದೆ ಸಾಯಿಡಾಗಿ ಹೋದರೆ ಸರಿ, ಇರದಿದ್ದರೆ ಏಳು ಅಡಿ ನಾ ಕಾಳಿಂಗ ಸರ್ಪದ ಹೆಡೆಗೆ ಕಕ್ಕಿಸಿಕೊಂಡು ಸಾಯುವೆ. ಏ ರೇ
ಲೇ ನರಹರಿ, ಮತ್ತೆ ನನ್ನ ಕೊರೆದ ಗಾಯದ ಮೇ ಗಾಯದ ಮೇಲೆ ಮತ್ತೆ ಬೆಂಕಿಯ ಬರೆಯನ್ನು ಎಳೆದಿಯಾ ಅಧಮ. ನನ್ನ ತಂದೆಯನ್ನು ಯಾರು ಕೊಂದರು ಎನ್ನುವುದು ಕ್ಷಣದಲ್ಲೇ ಗೊತ್ತಾದರೆ ಅವರನ್ನು ಹತ್ತು ಸೆಕೆಂಡಲ್ಲಿ ಅವರ ರುಂಡವನ್ನು ಕಡಿದು ಅವರ ಬಿಸಿ ರಕ್ತವನ್ನು ಕುಡಿಯುತ್ತೇನೆ. ನರಹರಿ, ಈ ನನ್ನ ಆವೇಶದ ಅಗ್ನಿ ಆರುವ ಮುನ್ನ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಈ ನನ್ನ ಆವೇಶದ ಕೊಡ್ಲಿಗೆ ನೀನೇ ಮೊದಲನೇ ನರಬಲಿಯಾಗುವೆ. ಹೊರಟು ಹೋಗಿಬಿಡು ಇಲ್ಲಿಂದ.
ಏ ಮಂಕಿ, ಇದೇನೋ ನಿನ್ನ ಸಮಯ, ಇದೊಂದು ಸಮಯ ಕಳೆದು ಹೋಗಲಿ. ಇನ್ನೊಂದು ಸಮಯ ಸಿಕ್ಕಾಗ
ಹೋಗಲೇ ಹೋಗು,
ರಸ ತುಂಬಿ ನಿಂತಿರುವ ಈ ಮಾವಿನ ಹಣ್ಣನ್ನು
ಯಾರೋ ಇವನು?
ರಸ ಪೂರ್ತಿಯಾಗಿ ಸವಿದು ಬಿಡುವೆ.
ಹೋಗಲೇ ಹೋಗು, ಅದಕ್ಕೆ ನಾನು ಸಿದ್ಧನಿದ್ದೇನೆ. ಹಾ ಭವಾನಿ, ಏನಿದೆಯಲ್ಲ?
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ, ನಿಮಗೆ ತುಂಬ ಧನ್ಯವಾದಗಳು. ಹಾ, ನೀವು ನನಗೊಂದು ಮಾತು ನಡೆಸ್ಕೊಡ್ತೀರಾ?
ಅದೇನೆಂದು ಹೇಳು ಭವಾನಿ, ಈ ಕೆಚ್ಚದೆಯ ವೀರನ ಮುಂದೆ.
ನೋಡಿ, ಈ ರಾಮರಾಜ್ಯದ ನಾಡಿನಲ್ಲಿ ಮಣಿಗೊಬ್ಬ ಇಂಥ ರಾವಣ ಹುಟ್ಟಿದ್ದಾನೆ. ಅಂಥವನಿಗೆ ನೀವು ಒದ್ದು ಬುದ್ಧಿ ಕಲಿಸಿ ನಮ್ಮಂಥವ್ರನ್ನು ಕಾಪಾಡಿ. ಅಷ್ಟೇ ಇಲ್ಲ, ನೀವು ನನ್ನ ಗಂಡನಾಗಬೇಕೆಂಬ ನನ್ನ ಆಸೆ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳಬೇಡಿ, ನಿಮ್ಮ ಕಾಲಿಗೆ ಬಿದ್ದುಬಿಡಿ.
ಎದ್ದೇಳು ಭವಾನಿ. ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಹೇಳುತ್ತೇನೆ, ನಾನು ನಿನ್ನ ಸತಿ ಪತಿಯಾಗುವೆ.
ಅಬ್ಬ, ಕೊನೆಗೂ ನನ್ನ ಪ್ರೀತಿಯನ್ನು ಒಪ್ಪಿಕೊಂಡ್ರಲ್ಲ, ನನಗೆ ಸಂತೋಷ, ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ. ಹಾಗಾದರೆ ಬನ್ನಿ, ಇದೇ ಸಂತೋಷ ಸಮಯದಲ್ಲಿ ನನ್ನ ಗಲ್ಲಕ್ಕೆ ಮುತ್ತಿಟ್ಟು ನನ್ನೊಂದಿಗೆ ಕೂಗಿ ಹಾಡಿ ಬನ್ನಿ.
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ.
ಗಂಡು ಹೆಣ್ಣು ಎಲ್ಲೆಂದು ಒಂದು ಗೂಡಲೆಂದೇ ಹುಟ್ಟಿತೆನು ಈ ಪ್ರೀತಿ ಅನುರಾಗ. ಏನೋ ಏನೋ ಕನಸು, ಎಲ್ಲೋ ಎಲ್ಲ ಮನಸ್ಸು, ನಾನು ನೀನು ಹೀಗೆ ಸೇರಿ ಬಂದಾಗ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ. ಜನ್ಮ ಜನ್ಮ ಸಂಬಂಧ ಇಂದ ಪ್ರೇಮ ಬಂಧ ತಿಳಿತಿರ ವೀಣೆಯ ನಾದ. ಪ್ರೇಮ ಎಂದು ಅಧುರ, ಪ್ರೇಮ ಎಂದು ಮಧುರ, ಭಾವ ಎಲ್ಲ ಕೂಡಿ ಕೂಡಿ ಹಾಡಾದಂತೆ. ಲಾ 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 ಲಾ.
ಹಾ, ನಾನು ಬಂದು ತುಂಬ ವೇಳೆ ಆಯಿತು. ನಾನು ಬರ್ತೀನಿ, ಬಾಯ್.